ದೂರದೊಂದು ಹಳ್ಳಿಯಲ್ಲಿ ಶಿವಣ್ಣನ ಕಿರಾಣಿ ಅಂಗಡಿ ಇತ್ತು. ಅವನು ಗಿರಾಕಿಗಳಿಗೆ ದರ, ತೂಕ, ದಿನಸಿಯಲ್ಲಿ ತನ್ನ ಕೈಚಳಕ ತೋರಿಸದೇ ಬಿಡುತ್ತಿರಲಿಲ್ಲ. ಎಲ್ಲರಿಗೂ ಶಿವಣ್ಣನ ಅಂಗಡಿ ಅನಿವಾರ್ಯವಾಗಿತ್ತು. ರಮೇಶ ಐದನೆಯ ವರ್ಗದಲ್ಲಿ ಓದುತ್ತಿದ್ದನು. ಅವನು ಶಿವಣ್ಣನ ಅಂಗಡಿಗೆ ಬಂದನು. ಅವನು 1 ಕಿಲೋ ಸಕ್ಕರೆಯನ್ನು ತೆಗೆದುಕೊಂಡು 50 ರೂಪಾಯಿ ನೋಟನ್ನು ಶೆಟ್ಟಿಗೆ ಕೊಟ್ಟನು. ಶೆಟ್ಟಿಯು ರಮೇಶನಿಗೆ 30 ರೂಪಾಯಿ ಕೊಡುವ ಬದಲು 10 ರೂಪಾಯಿ ಕೊಟ್ಟನು. ಈ ಹಣವನ್ನು ರಮೇಶನು ತನ್ನ ತಂದೆಯ ಕೈಗೆ ಕೊಟ್ಟನು. ಶಿವಣ್ಣನ ಮೋಸ ಗೊತ್ತಾಯಿತು. 1 ಕಿಲೋ ಸಕ್ಕರೆಗೆ 20 ರೂಪಾಯಿ ಇದೆ. 30 ರೂಪಾಯಿ ತಿರುಗಿ ಕೊಡಬೇಕಾಗಿತ್ತು. ಈಗ ಶಿವಣ್ಣನನ್ನು ಕೇಳಿದರೆ ಉಪಯೋಗವಿಲ್ಲ. ನಾನು ನಿಮ್ಮ ಹುಡುಗನಿಗೆ ಸರಿಯಾಗಿ ಎಣಿಸಿಕೊಟ್ಟಿದ್ದೇನೆ. ದಾರಿಯಲ್ಲಿ ನಿಮ್ಮ ಹುಡುಗ ಕಳೆದುಕೊಂಡಿರಬೇಕು ಅಥವಾ ತಾನೇ ಇಟ್ಟುಕೊಂಡಿರಬಹುದು ಎಂದು ಬಾಯಿ ಬಡಿಯಬಹುದು ಎಂದು ರಮೇಶನ ತಂದೆ ಸುಮ್ಮನಾದನು. ಚಿಕ್ಕ ಮಕ್ಕಳು ಶಿವಣ್ಣನ ಅಂಗಡಿಗೆ ಹೋದರೆ ಚಿಲ್ಲರೆ ಕೊಡುವಲ್ಲಿ ಮೋಸ ಮಾಡುತ್ತಿದ್ದನು. ರಮೇಶನು ಶಿವಣ್ಣನ ಅಂಗಡಿಗೆ ಬಂದಾಗಲೊಮ್ಮೆ ಅವನ ಮೋಸ ಮುಂದುವರೆಯಿತು. ರಮೇಶನು ಶೆಟ್ಟಿ ಮಾಡುತ್ತಿರುವ ಮೋಸದ ಬಗ್ಗೆ ತನ್ನ ತಂದೆಗೆ ಹೇಳಿದನು. ರಮೇಶನು, ಅಪ್ಪ, ಶೆಟ್ಟಿಯ ಮೋಸ ಹೆಚ್ಚಾಗುತ್ತಲಿದೆ. ನಾನು ಅವನಿಗೆ ಬುದ್ಧಿ ಕಲಿಸುತ್ತೇನೆ. ಅವನ ಮೋಸವನ್ನು ಬಯಲಿಗೆಳೆಯುತ್ತೇನೆ. ನಾನೊಂದು ಉಪಾಯ ಮಾಡಿದ್ದೇನೆ. ನಿಮ್ಮ ಸಹಕಾರ, ಬೆಂಬಲ ನನಗೆ ಬೇಕು ಎಂದನು. ರಮೇಶನು ತನ್ನ ಉಪಾಯದ ಬಗ್ಗೆ ತಂದೆಗೆ ಹೇಳಲು ಅವನು ಸಹಕಾರ, ಬೆಂಬಲ ನೀಡಲು ಒಪ್ಪಿಕೊಂಡನು. ರಮೇಶನು ಒಂದು ವಾರದ ನಂತರ ಶಿವಣ್ಣನ ಅಂಗಡಿಗೆ ಬಂದನು. ಅವನು 50 ರೂಪಾಯಿಯ ಸಾಮಾನು ಕೊಂಡು 1000 ರೂಪಾಯಿ ನೋಟು ಕೊಟ್ಟನು. ಆಗ ಶೆಟ್ಟಿಯು ಮಾತಿನಲ್ಲಿ ಮರುಳು ಮಾಡುತ್ತ ರಮೇಶನಿಗೆ 50 ರೂಪಾಯಿ ಕೊಟ್ಟನು. ಅವನು ಮಾತಿನ ಗದ್ದಲದಲ್ಲಿ ಮರೆತವರಂತೆ ಕೊಟ್ಟಷ್ಟು ತೆಗೆದುಕೊಂಡನು ಮತ್ತು ಮನೆಗೆ ಹೋಗುವವರಂತೆ ಮಾಡಿ ಅಂಗಡಿಯ ಮರೆಗೆ ನಿಂತುಕೊಂಡನು. ರಮೇಶ ಮನೆಗೆ ಹೋದುದನ್ನು ಖಾತ್ರಿ ಮಾಡಿಕೊಂಡ ಶೆಟ್ಟಿಯು 1000 ರೂಪಾಯಿ ನೋಟನ್ನು ಜೀರಿಗೆ ಡಬ್ಬಿಯಲ್ಲಿಟ್ಟನು. ರಮೇಶನು ಶಿವಣ್ಣನ ಕೃತ್ಯವನ್ನು ಮರೆಯಲ್ಲಿ ನಿಂತುಕೊಂಡು ನೋಡಿದನು. ಅವನು ಮತ್ತೆ ಶಿವಣ್ಣನ ಮುಂದೆ ಪ್ರತ್ಯಕ್ಷನಾದನು. ಶೆಟ್ಟರೇ, ನಾನು ಕೊಟ್ಟದ್ದು 1000 ರೂಪಾಯಿ ನೋಟು. ನನಗೆ ಇನ್ನೂ 900 ರೂಪಾಯಿ ಕೊಡಬೇಕು, ಬೇಗ ಕೊಡಿ ಎಂದನು ರಮೇಶ. ಆಗ ಶೆಟ್ಟಯು, ರಮೇಶ, ನೀನು ಕೊಟ್ಟದ್ದು 100 ರೂಪಾಯಿ ನೋಟು. ಇಲ್ಲಿದೆ ನೋಡು ಎಂದು 100ರ ನೋಟು ತೋರಿಸಿದನು. ರಮೇಶನು, ನಾನು ಕೊಟ್ಟದ್ದು 1000 ರೂಪಾಯಿ ನೋಟು, ಸುಮ್ಮನೆ ಬಾಕಿ ಹಣ ಬೇಗ ಕೊಡಿ ಎಂದು ದುಂಬಾಲು ಬಿದ್ದನು. ಶೆಟ್ಟಿಯು 100ರ ನೋಟು ಎಂದು ಸಾಧಿಸುತ್ತಲೇ ಇದ್ದನು ಮತ್ತು ಅವನನ್ನು ಮನೆಗೆ ಕಳುಹಿಸಲು ಶೆಟ್ಟಿಯು ದಬಾಯಿಸುತ್ತಲೇ ಇದ್ದನು. ಜನರು ಬಂದು ಸೇರಿದ್ದರೂ ಇತ್ಯರ್ಥವಾಗಲಿಲ್ಲ. ಮೊದಲೇ ನಿರ್ಧರಿಸಿದಂತೆ ರಮೇಶನ ತಂದೆ ಸೋಮಣ್ಣನು ಹಿರಿಯನಾದ ಭೀಮಣ್ಣನನ್ನು ಕರೆದುಕೊಂಡು ಶೆಟ್ಟರ ಅಂಗಡಿಗೆ ಬಂದನು. ಹಿರಿಯನು ಶೆಟ್ಟರನ್ನು ಮತ್ತು ರಮೇಶನನ್ನು ವಿಚಾರಿಸಿದನು. ರಮೇಶನು 100ರ ನೋಟು ಕೊಟ್ಟಿದ್ದಾನೆ ಎಂದು ಶೆಟ್ಟಿ ಹೇಳಿದರೆ, 1000 ರೂಪಾಯಿ ನೋಟು ಕೊಟ್ಟದ್ದೇನೆ ಎಂದು ಬಾಲಕ ರಮೇಶ ಹೇಳಿದನು.
ಇಬ್ಬರೂ ಆಣೆ ಮಾಡಲು ಸಿದ್ಧರಾದರು. ರಮೇಶ ಕೊಟ್ಟ 100ರ ನೋಟು ಇಲ್ಲಿದೆ ನೋಡಿ ಎಂದನು ಶೆಟ್ಟಿ. ಇದಕ್ಕೆ ರಮೇಶನು ಒಪ್ಪಲಿಲ್ಲ. ಆಗ ರಮೇಶನು, ಹಿರಿಯರೇ, ನೀವು ಜೀರಿಗೆ ಡಬ್ಬಿಯಲ್ಲಿ ಕೈ ಹಾಕಿ ನೋಡಿ. ನನ್ನ 1000 ರೂಪಾಯಿ ನೋಟು ನಿಮಗೇ ಸಿಗುತ್ತದೆ ಎಂದನು. ಹಿರಿಯ ಭೀಮಣ್ಣನು ಜೀರಿಗೆ ಡಬ್ಬಿಯಲ್ಲಿ ಕೈ ಹಾಕಿ ನೋಡಲು 1000 ರೂಪಾಯಿ ನೋಟು ಸಿಕ್ಕಿತು. ಮೊದಲೇ ರಮೇಶನು 1000 ರೂಪಾಯಿ ನೆರಳಚ್ಚು ಪ್ರತಿಯನ್ನು ಹಿರಿಯ ಭೀಮಣ್ಣನ ಕೈಗೆ ಕೊಟ್ಟಿದ್ದನು. ಅವನು ನಾರಚ್ಚು ಪ್ರತಿಗೂ ಅಸಲಿ ನೋಟಿಗೂ ಹೋಲಿಕೆ ಮಾಡಿದಾಗ ಶಿವಣ್ಣನ ಮೋಸ ಬಯಲಿಗೆ ಬಂತು. ಶೆಟ್ಟಿಯ ಮುಖ ಕಪ್ಪಿಟ್ಟಿತು. ಅವನು ತನ್ನ ತಪ್ಪನ್ನು ಒಪ್ಪಿಕೊಂಡನು ಮತ್ತು ಮಕ್ಕಳಿಗೆ ಮೋಸ ಮಾಡುವುದಿಲ್ಲ ಎಂದು ಆಣೆ ಮಾಡಿದನು. ಶಿವಣ್ಣನಿಗೆ ಬುದ್ಧಿ ಕಲಿಸಿದ ಬಾಲಕನನ್ನು ಎಲ್ಲರೂ ಮೆಚ್ಚಿಕೊಂಡರು.